ಏನಿದು ಫೋರ್ ಪ್ಲೇ? ಫೋರ್ ಪ್ಲೇ ಮಾಡುವ ಸರಿಯಾದ ಕ್ರಮ ಹೇಗೆ? ಇಲ್ಲಿದೆ ಸಂಪೂರ್ಣ ಮಾಹಿತಿ. ಫೋರ್ ಪ್ಲೇ ಎಂಬುದು ಆಪ್ಯಾಯಮಾನತೆಯ ಹಾಗೂ ಶಾರೀರಿಕ ಆನಂದದ ಒಂದು ಮುಖ್ಯ ಭಾಗವಾಗಿದೆ. ಜೋಡಿಗಳ ನಡುವೆ ಉತ್ತಮ ಬಾಂಧವ್ಯವನ್ನು ಬೆಳೆಸುವ ಹಾಗೂ ಸಂಭೋಗಕ್ಕೂ ಮುನ್ನಿನ ದೇಹ ಮನಸ್ಸಿನ ತಯಾರಿಯಾಗಿದೆ. ಇದು ಮಾನಸಿಕ ಮತ್ತು ಭಾವನಾತ್ಮಕ ನಿಕಟತೆಯನ್ನು ಹೆಚ್ಚಿಸುತ್ತದೆ ಮತ್ತು ಸಂಭೋಗವನ್ನು ಇನ್ನಷ್ಟು ಆನಂದಮಯವಾಗಿ ಮಾಡಿ ಎರಡು ಭಾಗಗಳಲ್ಲಿ ಸಂತೋಷವನ್ನು ತರುತ್ತದೆ. ಫೋರ್ ಪ್ಲೇ ಎನ್ನುವುದರ ಅರ್ಥ. ಫೋರ್ ಪ್ಲೇ ಎಂದರೆ ಪ್ರೀತಿಯ, ಮನಸ್ಸು ಮಿತಿಯ, ಶಾರೀರಿಕ ಸ್ಪರ್ಶದ, ಚುಂಬನ, ಹತ್ತಿರಿಕೆಯನ್ನು ಒಳಗೊಂಡ ಕ್ರೀಡೆ. ಫೋರ್ ಪ್ಲೇ ಪ್ರಾರಂಭವಾಗುವುದೆಂದರೆ ಜೋಡಿಗಳು ಒಬ್ಬರಿಗೊಬ್ಬರು ಭಾವಪೂರ್ಣವಾಗಿ ತೇರುವಾಗುವುದು. ಇದು ಸಂಭೋಗದ ಮೊದಲು ದೈಹಿಕ ಹಾಗೂ ಭಾವನಾತ್ಮಕ ದೇಹ ಮನಸ್ಸನ್ನು ತಯಾರಿಸುವ ವಿಧಾನವಾಗಿದೆ. ಫೋರ್ ಪ್ಲೇ ಮಾಡುವ ಸರಿಯಾದ ಕ್ರಮ. 1. ನಿಭಾಯಿಸಬಹುದಾದ ಪರಿಸರ. ಫೋರ್ ಪ್ಲೇ ಪ್ರಾರಂಭಿಸಲು ತಕ್ಷಣವೇ ಸೂಕ್ತವಾದ ಪರಿಸರವನ್ನು ಆರಿಸಿಕೊಳ್ಳುವುದು ಮುಖ್ಯ. ಜೋಡಿಗಳಿಬ್ಬರೂ ಆರಾಮದಾಯಕವಾಗಿ ಮತ್ತು ನಿರ್ದಿಷ್ಟವಾಗಿ ಗಮನಹರಿಸಬಹುದಾದ ಪರಿಸರವು ಉತ್ತಮವಾದುದು. 2. ತೃಪ್ತಿಕರ ಸಂವಾದ. ಶಾರೀರಿಕ ಕ್ರಿಯೆಗಳ ಹಿಂದಿನ ಮೊದಲ ಹೆಜ್ಜೆ ಎಂದರೆ ಪರಸ್ಪರ ತೃಪ್ತಿಕರ ಸಂವಾದ ನಡೆಸುವುದು. ನೀವು ನಿಮ್ಮ ಭಾವನೆಗಳು, ಆಸೆಗಳು ಹಾಗೂ ಶರೀರದ ಹಿತಾತಿಶಯವನ್ನು ಒಂದಿಗಿಂತ ಒಂದಾಗಿ ಹಂಚಿಕೊಳ್ಳುವುದು ಅತ್ಯಂತ ಮುಖ್ಯ. 3. ನಿಧಾನವಾದ ಪ್ರಾರಂಭ. ಫೋರ್ ಪ್ಲೇ ನಿಧಾನವಾಗಿ ಪ್ರಾರಂಭವಾಗಬೇಕು. ಚುಂಬನ, ನಾಜೂಕಾದ ಸ್ಪರ್ಶಗಳು, ಮೃದು ಮಾತುಗಳು ಎಲ್ಲವೂ ಈ ಪ್ರಕ್ರಿಯೆಯಲ್ಲಿ ಒಳಗೊಳ್ಳಬಹುದು. 4. ಸ್ಪರ್ಶದ ಮಹತ್ವ. ಭಿನ್ನವಾದ ಶಾರೀರಿಕ ಸ್ಪರ್ಶಗಳು ಹಾಗೂ ಸಾಂತೃಪ್ತಿಕ ಕೃತ್ಯಗಳು ಫೋರ್ ಪ್ಲೇನಲ್ಲಿರುವ ಮುಖ್ಯ ಭಾಗ. ನಿಮ್ಮ ಸಂಗಾತಿಯ ದೇಹವನ್ನು ನಾನಾ ರೀತಿ ಸ್ಪರ್ಶಿಸಿ ಅವರ ಪ್ರತಿಕ್ರಿಯೆಗಳನ್ನು ಗಮನಿಸಿ. 5. ಮೂಲಭೂತ ಭಾವನೆಗಳನ್ನು ಕಟ್ಟುವುದು. ಸಂಭೋಗಕ್ಕೂ ಮುಂಚಿನ ಭಾವನೆಗಳನ್ನು, ಆನಂದವನ್ನು, ಹತ್ತಿರಿಕೆಯನ್ನು ಪ್ರೀತಿ ಸ್ನೇಹದಿಂದ ಪ್ರಾರಂಭಿಸುವುದು ಉತ್ತಮ. 6. ನಿರಂತರ ಸಂವಾದ. ಯಾವಾಗಲೂ ಸಂವಾದವನ್ನು ಕೈಬಿಡಬೇಡಿ. ನಿಮ್ಮ ಸಂಗಾತಿಯ ಅಭಿಪ್ರಾಯ, ತೃಪ್ತಿ ಮತ್ತು ಅನುಭವವನ್ನು ಗಮನಿಸಿ. ಸಾರಾಂಶ. ಫೋರ್ ಪ್ಲೇ ದೈಹಿಕ ಸಂಬಂಧವನ್ನು ಹೆಚ್ಚಿಸಲು, ಬಾಂಧವ್ಯವನ್ನು ಗಟ್ಟಿಗೊಳಿಸಲು ಅತ್ಯಂತ ಪ್ರಮುಖವಾದ ಅಂಶವಾಗಿದೆ. ಸರಿಯಾದ ರೀತಿ ಹಾಗೂ ಸಮಯದಲ್ಲಿ ಮಾಡಿದ ಫೋರ್ ಪ್ಲೇ ಜೋಡಿಗಳ ಜೀವನದಲ್ಲಿ ಪರಸ್ಪರ ಬೆಂಬಲ, ಬಾಂಧವ್ಯ ಹಾಗೂ ಶಾರೀರಿಕ ತೃಪ್ತಿಯನ್ನು ಹೆಚ್ಚಿಸುತ್ತದೆ. ಅದಕ್ಕೆ ಎಷ್ಟು ಸಮಯ ಬೇಕು? ಫೋರ್ ಪ್ಲೇಗೆ ಬೇಕಾದ ಸಮಯ ಫಿಕ್ಸ್ಡ್ ಆಗಿಲ್ಲ. ಅದು ಜೋಡಿಗಳ ಮನಸ್ಸು, ಹಿತ ಮತ್ತು ದೈಹಿಕ ತೃಪ್ತಿಗೆ ಅವಲಂಬಿತವಾಗಿದೆ. ಸಾಮಾನ್ಯವಾಗಿ 15ರಿಂದ 30 ನಿಮಿಷಗಳ ಕಾಲ ಫೋರ್ ಪ್ಲೇ ಮಾಡುವುದನ್ನು ಹಲವರು ಸೂಕ್ತವೆಂದು ಕಾಣುತ್ತಾರೆ. ಆದರೆ ಕೆಲವೊಮ್ಮೆ ಇದು ಹೆಚ್ಚು ಕಾಲವೂ ಇರಬಹುದು. ಇದು ಒಂದು ಭಾವನಾತ್ಮಕ ಹಾಗೂ ದೈಹಿಕ ಸಂವಾದದ ಭಾಗವಾಗಿರುತ್ತದೆ. ಸಮಯದ ಮಹತ್ವ.
1. ಜೋಡಿಗಳ ಇಚ್ಛೆ. ಕೆಲವು ಜೋಡಿಗಳಿಗೆ ಕಡಿಮೆ ಸಮಯದಲ್ಲೇ ತೃಪ್ತಿ ಸಿಗಬಹುದು, ಅಂದರೆ 10-15 ನಿಮಿಷಗಳಲ್ಲಿಯೇ. ಇತರರು ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು. 2. ಮಾಹಿತಿಯ ಪ್ರಕ್ರಿಯೆ. ದೇಹವನ್ನು ಭಾವನಾತ್ಮಕ ಮತ್ತು ಶಾರೀರಿಕವಾಗಿ ತಯಾರಿಸಲು ಬೇಕಾದ ಸಮಯವೂ ಕೂಡ ಭಿನ್ನವಾಗಬಹುದು. 3. ಸಂವಹನ. ಹೆಚ್ಚು ಸಮಯ ತೆಗೆದುಕೊಳ್ಳಬೇಕಾದರೆ ಜೋಡಿಗಳು ಪರಸ್ಪರ ಮಾತನಾಡಿಕೊಂಡು ಅವರ ಆಯ್ಕೆಗಳನ್ನು ಹಂಚಿಕೊಳ್ಳುವುದು ಮುಖ್ಯ. ಫೋರ್ ಪ್ಲೇ ಸಮಯದ ಗಡುವಿಗೆ ಸೀಮಿತವಾಗಿಲ್ಲ, ಇದು ಇಬ್ಬರ ತೃಪ್ತಿಗೆ ಹೊಣೆ ಹೊತ್ತಿದೆ ಮತ್ತು ಅವುಗಳಲ್ಲಿನ ಸಂತೋಷವೇ ಮುಖ್ಯ. ಅದರಿಂದ ಏನಾದರೂ ಅಪಾಯವಿದೆಯಾ? ಫೋರ್ ಪ್ಲೇ ಸಾಮಾನ್ಯವಾಗಿ ಆರೋಗ್ಯದ ದೃಷ್ಟಿಯಿಂದ ಅಪಾಯಕಾರಿಯಲ್ಲ. ಬದಲಿಗೆ ಇದು ದೈಹಿಕ, ಭಾವನಾತ್ಮಕ ತೃಪ್ತಿಯನ್ನು ಹೆಚ್ಚಿಸಲು ಮತ್ತು ಜೋಡಿಗಳ ನಡುವಿನ ಸಂಬಂಧವನ್ನು ಗಟ್ಟಿಗೊಳಿಸಲು ಸಹಾಯ ಮಾಡುತ್ತದೆ. ಆದರೂ ಕೆಲವು ಪರಿಸ್ಥಿತಿಗಳಲ್ಲಿ ಫೋರ್ ಪ್ಲೇದ ವೇಳೆ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ಫೋರ್ ಪ್ಲೇ ಸಂಬಂಧಿತ ಮುನ್ನೆಚ್ಚರಿಕೆಗಳು. 1. ಅರಿತ ಶ್ರದ್ಧೆ. ನೀವು ನಿಮ್ಮ ಸಂಗಾತಿಯ ಹಿತಾಸಕ್ತಿಗಳು ಮತ್ತು ಶಾರೀರಿಕ ಮಿತಿಗಳ ಕುರಿತು ಅರಿವಿನಿಂದ ವರ್ತಿಸಬೇಕು. ಅಪರಿಚಿತ ಅಥವಾ ಅಸಮಾಧಾನಕಾರಿ ಕ್ರಿಯೆಗಳು ಭಾವನಾತ್ಮಕ ಅಥವಾ ದೈಹಿಕ ಅಪಾಯವನ್ನುಂಟು ಮಾಡಬಹುದು. 2. ಸಹಕರಿಸುವ ಸಂಪರ್ಕ. ಸಹಮತ ಇಲ್ಲದ ಅಥವಾ ಹಿತವಿಲ್ಲದ ಕೃತ್ಯಗಳನ್ನು ಬಲವಂತಪಡಿಸುವುದರಿಂದ ಭಾವನಾತ್ಮಕ ಆಘಾತ ಅಥವಾ ನಂಬಿಕೆಯ ಕೊರತೆ ಉಂಟಾಗಬಹುದು. ಪರಸ್ಪರ ಸಮ್ಮತಿಯು ಅತ್ಯಂತ ಮುಖ್ಯ. 3. ದೈಹಿಕ ಆಘಾತ. ಕೆಲವು ತೀಕ್ಷ್ಣವಾದ ಅಥವಾ ಅಪರಿಚಿತ ಶಾರೀರಿಕ ಕ್ರಿಯೆಗಳು ಹಗಲು ಅಥವಾ ಜೋರಾಗಿ ಕುಸಿತವು ತೋಚಿಕೊಳ್ಳುವ ಅಥವಾ ನೋವನ್ನು ಉಂಟುಮಾಡಬಹುದು. ಫೋರ್ ಪ್ಲೇ ಸಂದರ್ಭದಲ್ಲಿ ಎಚ್ಚರಿಕೆ ಮತ್ತು ಸಂಪೂರ್ಣ ಶ್ರದ್ಧೆ ಅಗತ್ಯವಿದೆ. 4. ಅಶುಚಿತೆ. ಫೋರ್ ಪ್ಲೇ ಮಾಡುವ ಸಂದರ್ಭದಲ್ಲಿ ಶಾರೀರಿಕ ಸ್ವಚ್ಛತೆ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಅನಾರೋಗ್ಯಕರ ಪರಿಸರದಲ್ಲಿ ಶಾರೀರಿಕ ಸಂಪರ್ಕದಿಂದ ಸೋಂಕುಗಳ ಸಾಧ್ಯತೆ ಇರುತ್ತದೆ. 5. ಅತಿಯಾದ ಭಾವನಾತ್ಮಕ ನಿರೀಕ್ಷೆಗಳು. ಫೋರ್ ಪ್ಲೇ ಸಮಯದಲ್ಲಿ ಹೆಚ್ಚು ಭಾವನಾತ್ಮಕ ನಿರೀಕ್ಷೆಗಳು ಇದ್ದರೆ ಇವು ತೃಪ್ತಿಯಲ್ಲಿ ವ್ಯತ್ಯಾಸವನ್ನು ಉಂಟುಮಾಡಬಹುದು. ಅದಕ್ಕಾಗಿಯೇ ಪರಸ್ಪರ ಸಂವಾದದಿಂದ ನಿರೀಕ್ಷೆಗಳನ್ನು ಸ್ಪಷ್ಟಪಡಿಸಬೇಕು. ಸಮಾರೋಪ. ಫೋರ್ ಪ್ಲೇ ಆನಂದದ, ಸಂಬಂಧದ ಹಾಗೂ ತೃಪ್ತಿಯ ಒಂದು ಮುಖ್ಯ ಭಾಗ. ಮುನ್ನೆಚ್ಚರಿಕೆ ತೆಗೆದುಕೊಂಡರೆ ಇದರ ಮೂಲಕ ಭಾವನಾತ್ಮಕ ಮತ್ತು ದೈಹಿಕ ಅನುಭವವನ್ನು ಉತ್ತಮಗೊಳಿಸಬಹುದು. ಆನಂದ ಹೇಗೆ ಹೆಚ್ಚಿಸಬಹುದು? ಫೋರ್ ಪ್ಲೇ ಸಮಯದಲ್ಲಿ ಆನಂದವನ್ನು ಹೆಚ್ಚಿಸಲು ಜೋಡಿಗಳು ಪರಸ್ಪರನಿಗೆ ಗಮನ ನೀಡಿ ಸಂವೇದನೆಯನ್ನು ಹೆಚ್ಚಿಸುವ ಕ್ರಮಗಳಲ್ಲಿ ತೊಡಗಿಸಿಕೊಂಡು ಮಾನಸಿಕ ಮತ್ತು ದೈಹಿಕವಾಗಿ ತಾವು ಒಬ್ಬರಿಗೊಬ್ಬರು ಹೊಂದಿಕೊಳ್ಳುವುದು ಮುಖ್ಯ. ಇಲ್ಲಿವೆ ಕೆಲವು ಟಿಪ್ಸ್ಗಳು. 1. ಸಂವಹನದ ಮಹತ್ವ. ಸ್ಪಷ್ಟ ಸಂವಾದ. ನಿಮ್ಮ ಆಸೆ, ಶಾರೀರಿಕ ಹಿತಾಸಕ್ತಿಗಳನ್ನು ಸಂಗಾತಿಗೆ ಸ್ಪಷ್ಟವಾಗಿ ತಿಳಿಸಲು ಅಂಜಿಸಬೇಡಿ. ನಿಮ್ಮ ಹಿತವಾಸೆಗಳನ್ನು, ನಿಮಗೆ ಇಷ್ಟವಿಲ್ಲದ ಮತ್ತು ಇಷ್ಟವಾದ ವಿಷಯಗಳನ್ನು ಹಂಚಿಕೊಳ್ಳುವುದು ಆನಂದವನ್ನು ಹೆಚ್ಚಿಸಬಹುದು.
ಅಭಿಪ್ರಾಯ ಮತ್ತು ಪ್ರತಿಕ್ರಿಯೆ. ಫೋರ್ ಪ್ಲೇ ಸಮಯದಲ್ಲಿ ನೀವು ಅಥವಾ ನಿಮ್ಮ ಸಂಗಾತಿ ಏನಾದರೂ ಹೊಸ ಪ್ರಯತ್ನ ಮಾಡುವಾಗ ಪರಸ್ಪರ ಪ್ರತಿಕ್ರಿಯೆಗಳನ್ನು ಗಮನಿಸಿ. ಈ ಮೂಲಕ ಯಾವ ರೀತಿಯ ಸ್ಪರ್ಶ ಅಥವಾ ಕ್ರಿಯೆಗಳು ಹೆಚ್ಚು ಆನಂದಕಾರಿ ಎಂದು ತಿಳಿದುಕೊಳ್ಳಬಹುದು. 2. ಆವರ್ತಕ ಮತ್ತು ಭಿನ್ನತೆಯ ಶ್ರದ್ಧೆ. ಭಿನ್ನ ರೀತಿಯ ಪ್ರಯತ್ನ. ಪ್ರತಿದಿನವೂ ಒಂದೇ ರೀತಿಯ ಫೋರ್ ಪ್ಲೇ ಮಾಡುವುದು ಚಾತುರ್ಯವನ್ನು ಕಡಿಮೆ ಮಾಡಬಹುದು. ವಿಭಿನ್ನವಾದ ಚುಂಬನ, ಸ್ಪರ್ಶದ ತಂತ್ರಗಳು, ಹೊಸವಾದ ಸ್ಥಳಗಳಲ್ಲಿ ಅಥವಾ ವೈವಿಧ್ಯಮಯ ವಿಧಾನಗಳಲ್ಲಿ ಫೋರ್ ಪ್ಲೇ ಮಾಡಿ. ಮೈಮುಟ್ಟುವಿಕೆಯ ಹೊಸ ವಿಧಾನ, ತಾಳಮದ್ದಿನಿಂದ ಬದಲಾಯಿಸುವ, ಸ್ಪಂದನೆಯನ್ನು ಹೆಚ್ಚಿಸುವ, ಹತ್ತಿರಿಕೆಯನ್ನು ವೃದ್ಧಿಸುವ ಹೊಸ ಮತ್ತು ಸೂಕ್ಷ್ಮ ವಿಧಾನಗಳನ್ನು ಪ್ರಯತ್ನಿಸಿ. 3. ಸಮಯ ತೆಗೆದುಕೊಳ್ಳಿ. ತಾಳಮದ್ದಿನ ಮಹತ್ವ. ಫೋರ್ ಪ್ಲೇ ಸಮಯದಲ್ಲಿ ತಾಳಮದ್ದಿನಿಂದ ನಡೆದುಕೊಳ್ಳುವುದು ಮುಖ್ಯ. ತ್ವರೆಯಿಲ್ಲದೆ, ಇಷ್ಟಾದಾಗ ನಿಲ್ಲಿಸಿ, ಸಮಯವನ್ನು ತಾಳಮದ್ದಿನಿಂದ ಅನುಭವಿಸಿ. ಸ್ಪಂದನ ಶ್ರದ್ಧೆ, ಸಂಗಾತಿಯ ಪ್ರತಿಕ್ರಿಯೆಗಳ ಮೇಲೆ ಗಮನಹರಿಸಿ. ಆನಂದಕ್ಕೆ ಸರಿಯಾದ ಸಮಯ ತೆಗೆದುಕೊಳ್ಳುವುದು ನಿಮಗೂ ನಿಮ್ಮ ಸಂಗಾತಿಗೂ ಹೆಚ್ಚಿನ ತೃಪ್ತಿಯನ್ನು ನೀಡಬಹುದು. 4. ಸ್ಪರ್ಶ ಮತ್ತು ಶಾರೀರಿಕ ಸಂಪರ್ಕ. ವೈವಿಧ್ಯಮಯ ಸ್ಪರ್ಶ. ಕೇವಲ ಮೃದುವಾದ ಚುಂಬನದಿಂದ ಹೊರತು ಶರೀರದ ವಿವಿಧ ಭಾಗಗಳನ್ನು ಸ್ಪರ್ಶಿಸಿ ಹೊಸ ತೇಜಸ್ಸನ್ನು ಪತ್ತೆಹಚ್ಚಿ. ಸಕ್ಕಿನೆ ಬೆನ್ನು, ಕಿವಿ, ಕುಲುಮೆಯ ಕಡೆಗಳಲ್ಲಿ ಹೆಚ್ಚು ಸಮಾಧಾನಕರವಾದ ಸ್ಪರ್ಶವನ್ನು ಅನುಭವಿಸಿ. ನಯವಾದ ಮಸಾಜ್. ಮೃದುವಾದ ಮಸಾಜ್ ಮಾಡಿದರೆ ಶರೀರವು ಹೆಚ್ಚು ಆರಾಮವಾಗಿ ಆನಂದವನ್ನು ಹೆಚ್ಚಿಸುತ್ತದೆ. 5. ಹಿತಾಸಕ್ತಿಯ ಪರಸ್ಪರ ಹಂಚಿಕೊಳ್ಳುವಿಕೆ. ಆಸೆಗಳ ಹಂಚಿಕೆ. ನೀವು ಮತ್ತು ನಿಮ್ಮ ಸಂಗಾತಿ ಅನುಭವಿಸಬೇಕಾದ ಅಥವಾ ಪರೀಕ್ಷಿಸಬೇಕಾದ ಹೊಸ ಕ್ರಿಯೆಗಳ ಬಗ್ಗೆ ಮಾತುಕತೆ ಮಾಡಿ. ಇದು ನಿಮ್ಮ ಅನುಭವವನ್ನು ಹೆಚ್ಚು ಆನಂದಮಯವಾಗಿಸುತ್ತದೆ. ಸಂಗಾತಿಯ ಇಚ್ಛೆಗೆ ಆದ್ಯತೆ. ತಮ್ಮ ಸಂಗಾತಿಯ ಇಚ್ಛೆ, ಆಸೆಗಳು ಯಾವುದು ಎಂಬುದನ್ನು ಅರಿತು ಅದನ್ನು ಗೌರವಿಸುವುದು ಮುಖ್ಯ. 6. ಸಜೀವ ಪ್ರೇಮಭಾವ. ಭಾವನಾತ್ಮಕ ಸಂಪರ್ಕ. ಫೋರ್ ಪ್ಲೇ ಕೇವಲ ದೈಹಿಕ ಕ್ರಿಯೆ ಮಾತ್ರವಲ್ಲ, ಭಾವನಾತ್ಮಕ ಸಂಪರ್ಕವನ್ನು ಹೆಚ್ಚಿಸುವ ಭಾಗವೂ ಆಗಬೇಕು. ಪ್ರೀತಿ, ಗಮನ, ನಂಬಿಕೆಗಳನ್ನು ಹಂಚಿಕೊಳ್ಳಿ. 7. ನಿಷ್ಕರ್ಷ. ನಿರಂತರ ಅಭ್ಯಾಸ. ಫೋರ್ ಪ್ಲೇ ಸಮಯದಲ್ಲಿ ಹೊಸ ತಂತ್ರಗಳನ್ನು, ಪಾಸೆಗಳನ್ನು ಪ್ರಯತ್ನಿಸುತ್ತಾ ನಿಮ್ಮ ಅನುಭವವನ್ನು ಸೂಕ್ಷ್ಮಗೊಳಿಸಿ. ಸಂವಾದ ಮತ್ತು ಮನಸ್ಸಿನ ನಿಕಟತೆಯ ಮೂಲಕ ಫೋರ್ ಪ್ಲೇ ಕಾಲವನ್ನು ಆನಂದದ, ಸಂತೋಷದ ಹಾಗೂ ತೃಪ್ತಿದಾಯಕವಾದ ಕ್ಷಣಗಳಲ್ಲಿ ಬದಲಾಯಿಸಬಹುದು. ಈ ಎಲ್ಲಾ ಸಲಹೆಗಳು ಫೋರ್ ಪ್ಲೇ ಸಮಯದಲ್ಲಿ ಆನಂದವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಇದು ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವಿನ ಬಾಂಧವ್ಯವನ್ನು ಗಟ್ಟಿಗೊಳಿಸಿ ಸಂಭೋಗವನ್ನು ಇನ್ನಷ್ಟು ಆನಂದಮಯವಾಗಿ ಮಾಡುತ್ತದೆ.